ಶ್ರಾವಣ ಮಾಸದ ಅಂಗವಾಗಿ ತಿಂಗಳ ಪರ್ಯಂತ ಪುರಾಣಿಕ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸುಕ್ಷೇತ್ರ ತಡವಲ್ಗ ಗ್ರಾಮದ ಗ್ರಾಮ ದೇವರಾದ ಶ್ರೀ ಮರಳು ಸಿದ್ದೇಶ್ವರ ಜಾತ್ರೆ ನಿಮಿತ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕುದ್ರಿ ನಾಮ ಸಂವತ್ಸರ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು ಶ್ರಾವಣ ಬಾಹುಳು ಸೋಮವಾರ ದಿನಾಂಕ ಐದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮಂಗಳವಾರ ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಶ್ರಾವಣ ಮಾಸದ ನಿಮಿತ್ತವಾಗಿ ಲಾಚಣ್ಯದ ಶ್ರೀ ಸಿದ್ಧಲಿಂಗ ಮಹಾರಾಜರ ಚರಿತ್ರೆ ಎಂಬ ಪುರಾಣ ಪ್ರತಿದಿನ ತಡವಲ್ಗ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರತಿದಿನ ಸಾಯಂಕಾಲ ಏಳು ಮೂವತ್ತರಿಂದ ಒಂಬತ್ತು ಮೂವತ್ತು ಗಂಟೆಯವರೆಗೂ ಪುರಾಣಿಕರಾದ ಶರಣ ಶ್ರೀ ಗುಂಡಣ್ಣ ಶಾಸ್ತ್ರಿ ಇವರ ಅಮೃತ ವಾಣಿಯಿಂದ ಮೂಡಿಬರಲಿದೆ ಹಾಗೂ ಸಂಗೀತಗಾರ ಮಹಾಂತೇಶ ನಾಗೋಜಿ ಹಾಗೂ ತಬಲಾ ಸಾಹೇಬಗೌಡ ಮುಳಸಾವಳಗಿ ಇವರಿಂದ ಮೂಡಿಬರಲಿದೆ ಹಾಗೂ ಪ್ರತಿದಿನ ತಿಂಗಳ ಪರ್ಯಂತ ಗ್ರಾಮದ ಶಿವಶರಣೆಯರಿಂದ ನಾಲ್ಕರಿಂದ ಐದು ಗಂಟೆಯವರೆಗೂ ಭಕ್ತಿಗೀತೆಗಳು ಹಾಗೂ ಭಜನೆ ಕಾರ್ಯಕ್ರಮ ನಡೆಯಲಿದೆ ಎಂದು ತಡವಲ್ಗ ಹಿರೇಮಠದ ಶ್ರೀ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯರು ಹಾಗೂ ಶ್ರೀ ಮರಳು ಸಿದ್ದೇಶ್ವರ ಜಾತ್ರೆ ಕಮಿಟಿಯ ಅಧ್ಯಕ್ಷರು ಜಂಟಿಯಾಗಿ ತಿಳಿಸಿದ್ದಾರೆ. Sachin Indi, N K S T V four news, Vijayapura.